ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಏನು ವಿಶೇಷವಾದಂಥ ಮಮತ್ವವನ್ನು ಕೊಟ್ಟು ಅದೇ ವಿಧಾನ ಸೌಧದಲ್ಲಿ ಮಾತಾಡಿದ್ರು.
ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆ ಕೊಟ್ಟಿದ್ದಾರೆ. ಧರ್ಮಸ್ಥಳ ಕುರಿತು ಅಪಪ್ರಚಾರ ವಿಚಾರ ಎಸ್ಐಟಿ ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಇದರಲ್ಲಿ ಷಡ್ಯಂತ್ರ ಮಾಡಿದ್ದಾರೆ ಅಂತ ಅನ್ನೋದು ಬೇಡ.
ಅದೇ ಹೊರಗಡೆ ಅಲ್ಲಿ ಇಲ್ಲಿ ಮಾತಾಡಿದ್ರು.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಆಗೋದು ಬಹಳವಾಗಿತ್ತು.
ಕಾಂಗ್ರೆಸ್ ಅದಾರಲ್ಲ, ದಲಿತರ ಮನದಲ್ಲಿ ಭಾವನೆಗಳಿಗೆ
ಬುರುಡೆ ಅದು ಸಿಗದಿದ್ದಾಗ ತನಿಖೆ ಸ್ಟಾಪ್ ಮಾಡ್ತೀವಿ ಅಂತ ಸರ್ಕಾರ ಹೇಳಿದ್ರು.
ಅದು ಕಾಂಗ್ರೆಸ್ ಪಾರ್ಟಿಯವರು
ಆಗ ಬೆಂಗಳೂರಲ್ಲಿ ಎಡಪಂಥೀಯರು ಸಭೆ ಸೇರಿದ್ರು. ಇಲ್ಲಿ ಸಭೆ ಸೇರಿದವರೆಲ್ಲರೂ ಕೂಡ ಸಿದ್ದರಾಮಯ್ಯ ಆಪ್ತರು.
ಅವಾಗ ಕಾಂಗ್ರೆಸ್ ನೆನಪು ಮಾಡ್ಕೊಳ್ಳೋಕೆ ಇಲ್ಲ, ನಾವು ಇಂಥ ಕಾಂಗ್ರೆಸ್
ಇದರ ಮೇಲೆ ಅರ್ಥ ಮಾಡಿಕೊಳ್ಬೇಕು. ಹಿಂದೂ ಪರಂಪರೆಗೆ ಕಪ್ಪು ಮಸಿ ಬಳಿಯುವ ಪ್ರಯತ್ನ ನಡೆಯಿತು. ಧರ್ಮಾಧಿಕಾರಿ ಹಾಗೂ ಆ ಕ್ಷೇತ್ರದ ಬಗ್ಗೆ ಧಕ್ಕೆ ತರುವ ಸಲುವಾಗಿ ಹೀಗೆ ಮಾಡ್ತಾ ಇದ್ರು.
ದಲಿತರ ಸಂಘಟನೆ
ಅವರೇ ಎಸ್ಐಟಿ ರಚನೆ ಮಾಡಿ ಕೈಚೆಲ್ಲಿ ಕೂತಿದ್ದಾರೆ. ದೂರು ಕೊಟ್ಟವರೇ ಆರೋಪಿಗಳಾಗಿದ್ದಾರೆ. ಯಾರು ಬಂದು ಹೇಳಿದ್ರು ಅಂತ ಎಸ್ಐಟಿ ಮಾಡೋದು?
ಅದು ಏನು ಭಾವನೆ
ಕೋಟ್ಯಾಂತರ ಖರ್ಚು ಮಾಡೋದ್ರಿಂದ ಏನಾಯಿತು? ಯಾವ ರಿಸಲ್ಟ್ ಕೂಡ ಬರಲಿಲ್ಲ ಅಂತ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್.
ಡಿ.ಕೆ. ಶಿವಕುಮಾರ್ ಅವರೇ ಹೇಳಿದಾರೆ ಸರ್.
ನೋಡ್ರಿ, ಇವತ್ತು ಸರ್ಕಾರ ಯಾರು? ಕಾಂಗ್ರೆಸ್ ಸರ್ಕಾರ. SIT ನೇಮಕ ಮಾಡಿದವರು ಯಾರು? ಕಾಂಗ್ರೆಸ್ ಸರ್ಕಾರ. ಹೀಗಾಗಿ ಯಾರಾದರೂ ಷಡ್ಯಂತ್ರ ಇದ್ರೆ ಈಗಾಗಲೇ ಹೊರಗೆ ಬರ್ಬೇಕಾಗಿತ್ತಲ್ಲ. ಬಿಜೆಪಿ ಅವರು ಷಡ್ಯಂತ್ರ ಇದ್ರೆ SIT ಅವರು ಮಲ್ಕೊಂಡಿದ್ದಾರೆ ಅಂದ್ರೆ ಹೊರಗೆ ಬರ್ಬೇಕಲ್ಲ, ಈಗಾಗಲೇ ಬರ್ಲಿಲ್ಲಲ್ಲ. ಹೀಗಾಗಿ ಸುಮ್ಮನೆ ಇದು ಷಡ್ಯಂತ್ರ ಮತ್ತೊಂದು ಅದೊಂದು ಬೇಡ. ಇವತ್ತು SIT ನೇಮಕ ಮಾಡಿದಾಗ ಆಯ್ತು ಮಾಡ್ರಿ, law will take its own course ಅಂತ ಹೇಳಿ ನಾನು ಹೇಳಿದ್ದೆ. Law will take its own course. SIT ತನಿಖೆ ಆಗಲಿ, ಏನು ಹೊರಗೆ ಬರ್ತದೆ ಬರಲಿ. ಸುಮ್ಮನೆ ಅನ್ನೆಸರಿ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಯುವಂಥದ್ದು ಭಾಳ ಆಗಿತ್ತು. ಅದಕ್ಕೊಂದು ಎಲ್ಲಾರು ಒಂದ್ಕೊಂಡು ಎಂಡ್ ಆಗ್ಬೇಕಲ್ಲ, ಅಂತಿಮ ತೆರೆ. ಅದು ಇವತ್ತು ತೆರೆ ಇಳಿತಾ ಇದೆ. ಇವತ್ತೆಲ್ಲ ಅವರೇ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ. ಯಾರು ಹಿನ್ನೆಲೆ ಇದ್ದಾರೆ, ಯಾರು ಷಡ್ಯಂತ್ರ ಇದೆ, ಎದ್ರ ಸಲುವಾಗಿ ಮಾಡಿದ್ರು ನೋಡಿ. ಅದು ಒಂದು ಹಂತ ಬಂದ ಮೇಲೆ ಆತ ಏನೋ ಎಲ್ಲಿ ಒಂದು ಯಾವುದೋ ಬುರುಡೆ ಏನು ಮತ್ತೊಂದು ಸಿಗದೇ ಇರುವಂಥ ಸಂದರ್ಭದಲ್ಲಿ ಅವಾಗ SIT ತನಿಖೆ ಸ್ಥಗಿತ ಮಾಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ನಿರ್ಧಾರ ಮಾಡುವ ಹಂತಕ್ಕೆ ಅಲ್ಲಿ ಎಡಪಂಥೀಯ ವಿಚಾರವಾದಿಗಳು ಒಂದು ಸಭೆ ಮಾಡಿದ್ರು.
ಅದನ್ನ ಹಚ್ಚಿ ಅಲ್ಲೇ ಐತೆ.
ನೀವು ಅರ್ಥ ಮಾಡ್ಕೊಡ್ರಿ, ಎಡಪಂಥೀಯ ವಿಚಾರವಾದಿಗಳು ಒಂದು ಸಭೆ ಮಾಡಿದ್ರು ಬೆಂಗಳೂರಲ್ಲಿ. ಇಲ್ಲ, ಇದು ಯಾಕೋ ಬೇರೆ ಕಡೆ ಹೋಗ್ತಾ ಇದೆ, ಅದಕ್ಕಾಗಿ ನಾವು ಸರ್ಕಾರಕ್ಕೆ ಒತ್ತಡ ತರಬೇಕು, SIT ಇದೇನೋ ಸ್ಥಗಿತ ಮಾಡ್ತಾ ಇದ್ದಾರೆ ಸರಿಯಲ್ಲ ಅನ್ನುವಂಥದ್ದು ಯಾರು ವಿಚಾರವಾದಿಗಳು ಅಂತ ಸೇರಿದ್ರಲ್ಲ ಅವರೆಲ್ಲ ಯಾರಿಗೆ ಆಪ್ತರು? ಸಿದ್ದರಾಮಯ್ಯವರು ಆಪ್ತರು ಅವರೆಲ್ಲರೂ. ಹೀಗಾಗಿ ಇದ್ರ ಮೇಲೆ ಅರ್ಥ ಮಾಡ್ಕೊಡ್ರಿ, ಆ ಧರ್ಮಸ್ಥಳ ಹಿಂದೂ ಸಂಸ್ಕೃತಿ ಪರಂಪರೆ ಏನೋ ಒಂದು ಪರಂಪರೆ ಇದೆ, ಅದಕ್ಕೊಂದು ಕಪ್ಪು ಮಸೆ ಬಳಿಲಿಕ್ಕೆ ಇದೆಲ್ಲ ಪ್ರಯತ್ನ ನಡೆದಿತ್ತು.
ಅಂದ್ರೆ ಸಿದ್ದರಾಮಯ್ಯ ಅವ್ರ ಕೈವಾಡ ಇದೆ ಅಂತ.
ಅದಕ್ಕೀಗ ಅವರೇ SIT ಮಾಡಿಕೊಂಡು ಅವರೇ ಈಗ ಎಲ್ಲ ಹೊರಗೆ ಹಾಕುವಂತ ಕೆಲಸ ಮಾಡಿದ್ರು, ಒಳ್ಳೇದು.
ಸರ್, ಈಗ
15-20 ಕಡೆ ಇದು ಮಾಡಿದ್ರಿ, ಐಡೆಂಟಿಫಿಕೇಶನ್ ಮಾಡಿದ್ರಿ, ಒಂದು ಕಡೆ ಸಿಗ್ತನ್ರಿ? ಏನೇ ಇಲ್ಲ. ಅವ್ರೇನು ಅಪಾದನೆ ಮಾಡಿದ್ರಲ್ಲ, ನೂರಾರು ಶವಗಳನ್ನು ಹೂತು ಬಿಟ್ಟಿದ್ದೇವೆ, ಒಂದು ಅವಶೇಷ ಸಿಗಬೇಕಲ್ಲ ಒಂದು ಕಡೆ.
ಅಲ್ಲ, ಧರ್ಮಾಧಿಕಾರಿಗಳು ಅವ್ರ ಹೆಸರು ಕೆಡಿಸ್ಬೇಕಂತೇಳಿ ಏನಾರ ಹುನ್ನಾರ ಮಾಡ್ಯಾರ ಅಂತ ಹೇಳಿ.
ಡೆಫಿನೆಟ್ಲಿ ಧರ್ಮಾಧಿಕಾರಿಗಳ ಮತ್ತು ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದ್ರೆ, ಯಾಕಂದ್ರೆ ಲಕ್ಷಾಂತರ ಜನ ತಿಳ್ಕೊಂತಾರೆ ಮಂಜುನಾಥ ಬಗ್ಗೆ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ. ಹೀಗಾಗಿ ಅದು ಆ ಒಂದು ಭಾವನೆಗಳಿಗೆ ಧಕ್ಕೆ ತರುವ ಸಲುವಾಗಿ ಈ ರೀತಿ ಮಾಡಿದ್ದಂತೂ ಸಿದ್ಧ ಆಗಿದೆ. ಅದರಾಗಿ ಈಗ ಅವರೇ SIT ನೇಮಕ ಮಾಡಿದ್ದೆ, ಈಗ ಕೈ ಚೆಲ್ಕೊಂಡು ಕೂತಿದ್ದಾರೆ ಅವರು. ಮತ್ತೀಗ ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿದ್ರು, ಅವರ ಆರೋಪಿಯಾಗಿದ್ದಾರೆ. ಈಗ ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಈ ರೀತಿ ಇಂಥದ್ದು SIT ನೇಮಕ ಮಾಡುವಾಗ ಭಾಳ ಆಲೋಚನೆ ಮಾಡ್ಬೇಕಾಗ್ತದೆ. ಸುಮ್ಮನೆ ಯಾರೋ ಒಬ್ರು ಬಂದು ಹೇಳಿದ್ರು ಅಂತ ಹೇಳಿ ಒಂದು SIT ಮಾಡೋದು, ಕೋಟಿಗಟ್ಟಲೆ ಖರ್ಚು ಮಾಡೋದು, ಅದ್ರಿಂದ ಏನಾಯ್ತು? ಏನು ಇಲ್ಲಿ ಏನು ರಿಲೀಫು ಬರಲಿಲ್ಲ, ಯಾವುದೇ ಒಂದು ರಿಸಲ್ಟು ಬರಲಿಲ್ಲ.
ಸರ್, ಈಗ ಮೈಸೂರು ದಸರಾ ಉದ್ಘಾಟನೆಗೆ ಈ
ಅವರ ಹಿಂದೆ ಏನು ವಿಚಾರಗಳನ್ನು ವ್ಯಕ್ತಪಡಿಸಿದ್ರಲ್ಲ, ಅದೆಲ್ಲ ಇದು ಈಗ ಅದೆಲ್ಲ ಅದರ ಹಿನ್ನೆಲೆ ಇಟ್ಕೊಂಡು ಈಗ ವಿರೋಧ ನಡೀತಾ ಇದೆ. ಅವರು ಯಾವ ರೀತಿ ಹಿನ್ನೆಲೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನು ಮಾತಾಡಿದ್ರು, ಕನ್ನಡದ ಬಗ್ಗೆ, ಕನ್ನಡಾಂಬೆ ಬಗ್ಗೆ ಮಾತಾಡಿದ್ರಲ್ಲ, ಅದೆಲ್ಲ ಇವತ್ತು ಹೊರಗಡೆ ಬಂದ ಮೇಲೆ ಇವತ್ತು ಅದರಲ್ಲಿ ಎತ್ಕೊಂಡು ನಾವು ಹೇಳ್ತಾ ಇದ್ದೇವೆ.
ಇಲ್ಲ, ನಿಸಾರ್ ಅಹಮದ್ ಅವರು ಮಾಡಿದ್ರು ಅವಾಗ.